ಅಕ್ಕಂಗೆ ಫೋನ್ ಮಾಡಿದೆ, ಅಕ್ಕ ಇದ್ದವಳು ಸತ್ತಾಗ ಹೇಳು ಬಂದು ಮಣ್ಣಾಕ್ತೀನಿ.
ಇಲ್ವಲ್ಲ, ಮಲಗ್ಸಕ್ ಜಾಗ ಇಲ್ಲ, ಬೇರೆ ಎಲ್ಲಾರ ವ್ಯವಸ್ಥೆ ಮಾಡ್ಕೋಬೇಕು. ಏನಕ್ಕೆ ಕಳ್ತಿದ್ದೀರಾ?
ಇಲ್ಲ ಅಂದರೆ ಒಂಚೂರು ವಿಷ ಹಾಕೊಂಡ್ಬಿಟ್ಟು.
ಏಯ್, ಯಾಕಂಗಂತೀರಾ? ಸಾಯೋ ಮಾತೆಲ್ಲ ಆಡ್ಬೇಡಿ. ಸಾಯೋ ಅಂತವ್ರನ್ನೇ ಉಳಿಸುವಂತ ಒಂದು ಪುಣ್ಯದ ಜಾಗ ಇದು, ಪುಣ್ಯ ಸ್ಥಳ. ಯಾಕೆ
ಅಳಬೇಡ, ಸುಮ್ನೆ ಇರು, ಆಯ್ತು.
ಅಳ್ಬೇಡ, ಸುಮ್ಮನೆ ಇರು.
ಏಯ್ ಸತೀಶ, ಸುಮ್ನೆ ಇರು, ಆಯ್ತು, ಅಳಬೇಡ.
ಏ, ಇಷ್ಟೆಲ್ಲ ಮಾಡಿದ್ರಲ್ಲ, ಖುಷಿ ಪಡ.
ಏಯ್, ಇಲ್ಲಿವರೆಗೂ ಕರ್ಕೊಂಬಂದ್ ಬಿಟ್ಟಿದೀವಲ್ಲ, ಖುಷಿ ಪಡು, ಯಾಕೆ ಅಳ್ತೀಯ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಈ ವ್ಯಕ್ತಿಯ ಪರಿಸ್ಥಿತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ, ನೋವಾಗುತ್ತೆ. ಇಡೀ ದೇಹ ಕೊಳೆಯೋ ಪರಿಸ್ಥಿತಿಗೆ ತಲುಪಿದ್ದಾರೆ. ಊಟ ಇಲ್ಲದೆ ನೀರಿಲ್ಲದೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಯಾಕೆ ಈ ತರ ದುರ್ಸ್ಥಿತಿ ಬಂತು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಅವರು ಈಗಿರೋ ಪರಿಸ್ಥಿತಿಯನ್ನ ನೀವು ನೋಡ್ಬಿಟ್ರೆ ಯಾರು ಕೂಡ ಸಹಾಯ ಮಾಡೋದಕ್ಕೆ ಮುಂದೆ ಬಂದಿಲ್ಲ. ವರ್ಷಾನುಗಟ್ಲೆ ಒಂದೇ ಏರಿಯಾದಲ್ಲಿದ್ರು ಕೂಡ ಭಿಕ್ಷಾಟನೆ ಮಾಡಿ ತಿನ್ನಕ್ಕೂ ಊಟ ಇಲ್ಲದೆ ಅಂಗಡಿಯಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇದಾರಂತೆ. ಸೊ ಸಂಪೂರ್ಣ ವಿಷಯ ನನಗೂ ಕೂಡ ಗೊತ್ತಿಲ್ಲ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಅವರ ಪರಿಸ್ಥಿತಿಯನ್ನ ನೀವು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ನಿಮ್ಮ ಹೃದಯ ಎಷ್ಟೇ ಕಲ್ಲಾಗಿದ್ರು ಕೂಡ ಒಡೆದೋಗುತ್ತೆ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಈ ವ್ಯಕ್ತಿಯ ಬಗ್ಗೆ ಮಾಹಿತಿ ಇದ್ರೂ ಕೂಡ ತಿಳಿಸಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದ್ರೆ ಮತ್ತೊಬ್ಬರಿಗೆ ತಲುಪಿಸಿ. ಬನ್ನಿ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ದುರ್ಸ್ಥಿತಿ ಪರಿಸ್ಥಿತಿ ನಿಜವಾಗ್ಲೂ ಇದು. ಯಾರಿಗೂ ಕೂಡ ಈ ರೀತಿ ಒಂದು ಕಷ್ಟ ಬರಬಾರ್ದು. ನಿಜವಾಗ್ಲೂ ನಷ್ಟ ಆದ್ರೂ ಬೇಕಾದ್ರೆ ಬದುಕ್ಬಿಡ್ಬೋದು, ಕಷ್ಟ ಬಂದ್ರೆ ಬದುಕೋದು ಕಷ್ಟ. ಬಹಳ ಮನುಷ್ಯನ ಜೀವನದಲ್ಲಿ ನಷ್ಟ ಆದ್ರೆ ಹೆಂಗಾದ್ರೂ ಮಾಡಿ ಬದುಕ್ಬೋದು, ಕಷ್ಟ ಬಂದ್ರೆ ಬದುಕೋದು ಕಷ್ಟ, ನೋವಾಗತ್ತೆ. ಈ ವ್ಯಕ್ತಿಗೆ ಬಂದಿರೋ ಕಷ್ಟ ಇದೆಯಲ್ಲ, ತುಂಬಾ ನೋವಾಗತ್ತೆ. ದಯವಿಟ್ಟು ಬನ್ನಿ.
ನಮಸ್ಕಾರ ಅಣ್ಣ.
ಎಲ್ಲಿದ್ರಿ ಇವರು?
NR colony Saibaba ಮಂದಿರ, ಅಲ್ಲಿ ಭಿಕ್ಷೆ ಬೇಡಕ್ ಬರೋರು.
ಹಾ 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 ತಾತ ಏನ್ ಹೆಸರು? ಏನು ಸತೀಶು? ನೈಂಟಿ ಹಾಕೊಳ್ಳೋರು ನೋಡಿದಿನಪ್ಪ, ನೈಂಟಿ ಹಾಕೊಬಿಟ್ಟಿದೀರಾ?
ಅಲ್ವಾ?
ಹೌದು,
ಅಲ್ವಾ ತಾತ? ಯಾಕೆ?
ಅಳಬೇಡ, ಸುಮ್ನೆ ಇರು, ಆಯ್ತು.
ಅಳ್ಬೇಡ, ಸುಮ್ನೆ ಇರು.
ಏಯ್ ಸತೀಶ, ಸುಮ್ನೆ ಇರು, ಆಯ್ತು, ಅಳಬೇಡ.
ಏ, ಈ ತರ ಮಾಡಿದ್ವಲ್ಲ, ಖುಷಿ ಪಡ.
ಏಯ್, ಇಲ್ಲಿವರೆಗೂ ಕರ್ಕೊಂಬಂದ್ ಬಿಟ್ಟಿದೀವಲ್ಲ, ಖುಷಿ ಪಡು, ಯಾಕೆ ಅಳ್ತೀಯ? ಕಷ್ಟ ಎಲ್ಲಾರ್ಗೂ ಬರುತ್ತೆ, ಸುಮ್ನೆ ಇರು.
ಬನ್ನಿ. ಏನ್ ಹೆಸರು ನಿಮ್ದು? ಏನಾಗಿದೆ ಕಾಲು?
ಕಾಲು ಗಾಯವಾಗಿ
ತೆಗಿರಿ. ಕೈ ಏನಿದು?
ಬಿದ್ದು ಬಿಟ್ಟಿದ್ದಾನೆ,
ಕೈ ಬಿದ್ದಿ ಎದೊಳಕ್ ಹೋಗಿ ಬಿದ್ದಿರೋದು.
ಬಿದ್ದಿರೋದು.
ಅಲ್ಲ, ನೋಡ್ತೀನಿ ನೋಡ್ತೀನಿ.
ತೋರ್ಸು, ನೋಡ್ತಾರಷ್ಟೇ.
ನಮ್ಮ ಗುರೂಜಿ ಅವರು ಚೆನ್ನಾಗಿರಲಿ, ನಮ್ಮಕ್ಕ ಯಾರು ಪಾಪಕ್ಕ ಭಾರತಿ ಅಕ್ಕ ಚೆನ್ನಾಗಿಲ್ಲಪ್ಪ.
ಇವರ ಒಂದು ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು ಅನ್ಸ್ಬಿಡುತ್ತೆ. ಯಾಕಂದ್ರೆ ನೋಡಿ, ನೀವೇ ನೋಡ್ತಾ ಇದ್ದೀರಾ ಅನ್ಸುತ್ತೆ, ಕಾಲು ಕೈ ಎಲ್ಲ ಕೊಳ್ತೋಗ್ಬಿಟ್ಟಿದೆ ಮನುಷ್ಯನ ದೇಹ. ನೋಡಿ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಅಯ್ಯಯ್ಯೋ ನೋಡಿ.
ತೋರ್ಸ್ಬೇಕು.
ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಮನುಷ್ಯನಿಗೆ ಇಂಥ ಒಂದು ದುರ್ಸ್ಥಿತಿ ಬರ್ಲೇಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ಹೆಸರೇನು ನಿಮ್ದು?
ಸತೀಶ್ ಸತೀಶ್
ಅಣ್ಣ ಸತೀಶ್ ಅಂತನಾ? ಯಾವ ಊರು?
ಹಾಂ, ಇಲ್ಲೇ ತ್ಯಾಗರಾಜ ನಗರ, ತ್ಯಾಗರಾಜ ನಗರ NR colony.
ಹೆಂಡತಿ ಮಕ್ಕಳು?
ಅಯ್ಯೋ ನಾನು ಏನಿಲ್ಲಪ್ಪ, ಹೋಗ್ಲೆ ಯಾರೂ ಇಲ್ಲಪ್ಪ ನನಗೆ, ಅನಾಥ ಒಬ್ಬ ನಾನು. ಇವರು ಇಬ್ಬರೇ ನನಗೆ ಅಕ್ಕ ನೀವು, ಅಕ್ಕ ತಂಗಿ, ಅಕ್ಕ ತಂಗಿ.
ಇದೆ ಅಲ್ಲ, ಅಮ್ಮ ಅನಾಥ ಹೆಂಗ ಆಗ್ತೀರಾ? ಮದ್ವೆ ಆಗಿಲ್ವಾ?
ಹೌದಣ್ಣ? ಇವಾಗ ಒಂದೇ ಪ್ರಶ್ನೆ ಕೇಳೋಣ, ಬೇಜಾರು ಮಾಡ್ಕೋಬಾರ್ದು.
ಕೇಳಿ ಕೇಳಿ. ಇಲ್ಲ, ಬೇಜಾರ್ ಮಾಡ್ಕೊಳಲ್ಲ.
ಹುಟ್ಟುವಾಗಲೇ ತಂದೆ ತಾಯಿ ಸತ್ತೋಗ್ತಾರೆ, ಅವಾಗ ಸಾಕೋರು ಯಾರು? ನಿಮ್ಮಂಥ ಗುರೂಜಿಗಳು. 8 ತಿಂಗಳಿದ್ದೆ ಆಶ್ರಮದಲ್ಲಿ. ಅವ್ರು ಯಾರೋ ಬಂದ್ಬಿಟ್ಟು ಹೊಸಬ ಬಂದ್ಬಿಟ್ಟು ಇಲ್ಲೆಲ್ಲ ಇರಬಾರ್ದು ಹೋಗ್ರಿ ಅಂತ ಕಳಿಸ್ಬಿಟ್ಟಾನೆ. ಇನ್ನೇನು ಇಲ್ಲ ನಾನು
ಮದ್ವೆ ಆಗಿಲ್ವಾ ನೀವು? ಮದ್ವೆ ಆಗಿಲ್ವಾ?
ಶರ್ಮಾತ್ಮನೇ ನಾನು ಆಗಿಲ್ಲ, ಆಗಿಲ್ಲ,
ಮದ್ವೆನೇ ಆಗಿಲ್ವಾ? ಅಕ್ಕ ತಂಗಿ
ಯಾರೂ ಇಲ್ಲ ಅಣ್ಣ, ಯಾರೂ ಇಲ್ಲ.
ಬಂಧು ಬಳಗ? ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅದೇ 1200 ರೂಪಾಯಿ ಬರೋದು. ನಾನು ಒಂದು 30 ವರ್ಷ ಕೆಲಸ ಮಾಡಿದ್ದೆ. ನಿಮಿಷದ ಹತ್ರ ಇವ್ರಿಗೆ ಗೊತ್ತು, 30 ವರ್ಷ ಕೆಲಸ ಮಾಡಿದ್ದೆ. ಅವ್ರ ಹತ್ರ ಹೋಗ್ತೀನಿ, ಅವ್ರ ಹತ್ರ ಹೋದರೆ ತಿಂಗ್ಳಿಗೆ 1,000 ರೂಪಾಯಿ ಕೊಡ್ತಾರೆ ಅಷ್ಟು ತಿಂಗಳೆಲ್ಲ.
ಇದು ಹೆಂಗ, ಇದೆಲ್ಲ ಏನಾಯ್ತು, ಏನಕ್ಕಾಯ್ತು ಈ ತರ?
ಇದು ಮನೆ 3 ದಿವಸದ ಹಿಂದೆ ಮಳೆ ಬಿತ್ತು ಗೊತ್ತಣ್ಣ, ನೈಟಲ್ಲಿ ಬರ್ತಾಯಿದ್ದೆ, ಅಲ್ಲಿ ನೀರಿನ ಕ್ಯಾನ್ ಇದೆ, ಅಲ್ಲಿ ಯಾರೋ ಕವರ್ ಹಾಕ್ಬಿಟ್ಟು ಬಿಸಾಕ್ಬಿಟ್ಟು ಹೊರಟೋಗಿದ್ರು.
ಹಾ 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 ಹಾ
ನಾನು ನೋಡಿಲ್ಲ, 10 ಗಂಟೆ 10:30 ಆಗಿತ್ತು.
ಕಾಲಿಟ್ರಿ ಬಿದ್ದೋಗ್ಬಿಟ್ರಿ.
ಇಲ್ಲ ಅಣ್ಣ,
ಈಗ ಯಾರು ನೋಡ್ಕೊಳ್ಳೋರು ಇಲ್ಲ.
ಇಲ್ಲ ಅಣ್ಣ, ನೀವೇ ನಮ್ಗೆ ಗಟ್ಟಿ, ನೀವೇ ನಮಗೆ ಗುರೂಜಿ. ಯಾವ ದೇವ್ರ ಮೇಲೆ ನಾಣೆ ಇಕ್ಕು ಅಂತ ಹೇಳ್ತೀನಿ, ಇಕ್ಕು.
ಇಲ್ಲಿ ಜಾಗ ಇಲ್ವಲ್ಲ, ಏನ್ ಮಾಡೋಣ?
ಏಯ್ ಸತೀಶ, ಮಾತಾಡಪ್ಪ,
ಇರ್ಲಿ
ಮಾತಾಡ್ಬೇಕು.
ಮಾತಾಡು. ಅಣ್ಣ ಕೇಳ್ತಾ ಇರ್ತಾನೆ, ಮಾತಾಡು.
ಜಾಗ ಇಲ್ಲ ಎಲ್ಲ, ಮೂಲೆಯಲ್ಲಿ ಮಲ್ಕೊಂತೀನಿ ಬೇಕಾದ್ರೆ,
ಏಯ್ ಏನು ಮಾಡಲ್ಲ, ಸುಮ್ನಿರು.
ಅಣ್ಣ.
ಮೂಲೆಯಲ್ಲೆಲ್ಲ ಮಲ್ಕೊಂತೀನಿ. ನಾನು ಕಳ್ಳ ಅಲ್ಲ, ನಾನು ದರೋಡೆ ಅಲ್ಲ, ಬ್ರಾಹ್ಮಣ ನಾನು. ಬೆಳಗಾದ್ರೆ ಸ್ನಾನ ಮಾಡಿ ಶ್ಲೋಕ ಹೇಳುವ ಜನ ನಾವು. ನಾವು ಆ ಥರದ್ದು ಇದು ಈ ಥರ ಅಂತ ಅನ್ನೋ ಜನ ಅಲ್ಲ. ನಿಮ್ಮ ಕಾಲು ಮುಗಿತೀನಿ, ಈ ಕಾಲು ವಾಸಿ ಮಾಡೋವರೆಗೂ ಇರ್ತೀನಿ. ಆಮೇಲೆ ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಣ್ಣ.
ಎಲ್ಲಿಗೆ ಹೋಯ್ತೀರಾ?
ಎಲ್ಲ ಹೊಟ್ಟೋಗೋದು ಇಲ್ಲದೆ
ಒಟ್ನಲ್ಲಿ ಕಾಲ್ವಾಸಿ ಮಾಡಗಂಟ ಬೇಗ ಆಶ್ರಮ ಅಷ್ಟೇ.
ಇಲ್ಲ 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 ಇಲ್ಲ, ಆ ಥರ ನಾನು ತಿಳ್ಕೊಂಡಿಲ್ಲ.
ಆಯ್ತಾ ಅಮ್ಮ, ಏನ್ ಹೇಳ್ತೀರಾ? ಇವ್ರು ಈ ತರ ಹೇಳ್ತಿದಾರೆ.
ಸಾಯಿಬಾಬಾ ದೇವಸ್ಥಾನತವ NR colony Tyagaraja Nagar Saibaba ದೇವಸ್ಥಾನತವ ವಾರ ವಾರ ಭಿಕ್ಷೆ ಬೇಡಕ್ಕೆ ಬರೋರು. ನಮ್ಮ ಕಣ್ಣೆದುರಿಗೆ ಬೆಳೆದವನು ಬ್ರಾಹ್ಮಣ, ಅವ್ರ ತಂದೆ ತಾಯಿ ಚೆನ್ನಾಗಿ ಬದುಕಿರೋರು. ಇವತ್ತು ಅವನು ಯಾರಿಗೂ ಬೇಡ. ಅಕ್ಕಂಗೆ ಫೋನ್ ಮಾಡಿದೆ, ಅಕ್ಕ ಇದ್ದವಳು ಸತ್ತಾಗ ಹೇಳು ಬಂದು ಮಣ್ಣಾಕ್ತೀನಿ. ಅದಕ್ಕೆ ನಾನಂದೆ, ಸತ್ತಾಗ್ಲೂ ಬರಬೇಡ ನೀನು, ನಾನು ಏನು ಮಾಡಬೇಕು ನಾನು ಮಾಡ್ತೀನಿ ಅದಕ್ಕೆ ಅಂದ್ಬಿಟ್ಟು ಹೋಗಿ ಸ್ಟೇಷನಲ್ಲಿ ಶನಿವಾರ 3 ಗಂಟೆಗೆ ಹೋದೆ. 6 ಗಂಟೆ ತನಕ ಕಾದೆ, ಮೇಡಮ್ ಬರಲಿಲ್ಲ. ತಿರ್ಗಾ ಭಾನುವಾರ ಬನ್ನಿಮ್ಮ ಅಂದರು. ಭಾನುವಾರ ಯಾವುದೋ ಫಂಕ್ಷನಲ್ಲಿ ಅವರು ಸಿಗಾಕೊಂಡ್ರು. ತಿರ್ಗಾ ಅವರೇ ಇವತ್ತು ಬಂದು ಎಲ್ಲ ರೆಡಿ ಮಾಡಿಕೊಟ್ಟು, ಪಾಪಚ್ಚಿ ನೀನು ಎಲ್ಲ ಹೆಚ್ಚೆ ನಾನು ಅಲ್ಲಿ ಸೈನ್ ಹಾಕ್ಕೊಡ್ತೀನಿ,
ಈಗ ಇವ್ರ ಕಂಡೀಷನ್ ನೋಡ್ತಾ ಇದ್ದೀರಾ, ಇಂಥ ಕಂಡೀಷನ್ ನಾನು ಅಡ್ಮಿಷನ್ ಮಾಡ್ಕೋತಾ ಇದ್ದೀನಿ. ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಹಾ
ನಾನೇ ಬರ್ತೀನಿ, ಅದಕ್ಕೆ ನಾನು ಹೊಣೆ ಹಾಕ್ತೀನಿ, ಸರಿನಾ? ನಾನೊಬ್ಬ ತಮ್ಮ ಇದ್ದಿದ್ರೆ, ಒಬ್ಬ ಮಗ ಇದ್ದಿದ್ರೆ ನಾನು ಹೆಗ್ಲು ಕೊಡ್ತಾ ಇರಲಿಲ್ಲ ಖಂಡಿತ.
ಅವರು
ನೀವು ಅದಕ್ಕೆ ತಲೆನೇ ಕೆಡ್ಸ್ಕೋಬೇಡಿ. ಯಾರೇ ಬರಲಿ ಏನೇ ಮಾತಾಡಲಿ, ಅವ್ರ ಅಕ್ಕ ಬಂದಿದ್ಲು, ಯಾರು ಇಬ್ರು ಅತ್ತಿರ್ ಬಂದಿದ್ರು ಸೇರಿಸ್ಬಿಟ್ಟು ಅಷ್ಟೇ.
ಯಾರು ಬರಲ್ಲ ಅಷ್ಟೇ.
ಪಬ್ಲಿಕ್ಸ್ ನಾನು ಮಾಡ್ತಾ ಇರೋದು ಸೇವೆ, ನನ್ನ ಮನೆದು ಅಲ್ಲ ಇದು. ಕಣ್ಣಾರೆ ಯಾರನ್ನೇ ನೋಡಲಿ, ಏನೇ ಕಷ್ಟ ಆಗಿರಲಿ ಹೋಗಿ ಹತ್ಕೊಂತೀನಿ. ಏನಾರ ಆಗಿರ್ಬೋದು, ಅದು ಒಳ್ಳೇದು ಕೆಟ್ಟು. 3 ದಿನ ರಾತ್ರಿ 3 4 ಗಂಟೆ ಫೋನ್ ಹಾಕೋದು ಅಕ್ಕಪಕ್ಕದವರು, ಬಾರಮ್ಮ ಇಲ್ಲಿ ನೆನೀತಾವನ ಅಂತ. 4 ಗಂಟೆಗೆ ಓಡ್ ಬಂದು ಛತ್ರಿ ಹಿಡ್ಕೊಂಡು ಕೂತಿದ್ದೆ.
ಫುಲ್ಲು ನಾನು ನೆಂದೋಗ್ಬಿಟ್ಟೆ ಅಣ್ಣ.
ಮಳೆಲ
ಛತ್ರಿ ಹಿಡ್ಕೊಂಡು ಹಂಗೆ ಎಬ್ಬರ್ಸಿ ಕಾಫಿ ಕುಡಿಕೇನೋ ತರಲೇನೋ ಕಾಫಿನ, ಮಳೆ ನೆಂದೋಗಿದ್ಯಾ ನೀನು ಅಂತಂದೆ. ಬೇಡ ಅಕ್ಕ, ನನಗೆ ಬೆಳಗ್ಗೆ ಹೊತ್ತಿಗೆ ನನ್ನನ್ನು ಏನಾರ ಒಂದು ಮುಂದಕ್ಕೆ ಮೂವ್ ಮಾಡಕ್ಕ ಅಂತಂದೆ.
ಇಲ್ಲ ಕಣ, ಖಂಡಿತ ಇವತ್ತು ನಾನು ಕೇರ್ ತಗೊಳ್ಳಿಲ್ಲ ಅಂದ್ರೆ ನಾಳೆ ಬೆಳಗ್ಗೆಗೆ ಬಾಡಿ ಬಿದ್ದಿರೋದು.
ಅಲ್ಲೇ ಇದ್ದೀರ ಸತ್ತೋಗ್ಬಿಟ್ಟಿರೋರು. ಒಬ್ಬ ಜೊತೆಲಿ ಹುಟ್ಟಿರೋನ್ಗೆ ಕೊನೆಗಾಲದಲ್ಲಿ ಆಸರೆ ಆಗ್ಲಿಲ್ಲ ಅಂದ್ರೆ ಆ ಸಂಬಂಧಕ್ಕೆ ಅರ್ಥ ಇದೆಯಾ ಅಂತ?
ಇಲ್ಲ, ಖಂಡಿತ ಇಲ್ಲ.
ಏನು
ಏನಕ್ಕೆ ಈ ಕಷ್ಟದಲ್ಲೇ ಮನುಷ್ಯ ಬೇಕಾಗಿರೋದು? ಈ ಕಷ್ಟಕ್ಕೆ ಇಲ್ಲ ಅಂದಮೇಲೆ ಯಾವ ಸಂಬಂಧ ಕಟ್ಕೊಂಡೇನು? ಯಾರಿಗ್ಯಾರು ಇಲ್ಲ. ಭಗವಂತ ನಮ್ಗೆ ಹುಡ್ಸೋನೆ, ಅನ್ನ ತೋರ್ಸೋನು ಅವನೇನೆ ನಮ್ಗೆ ಅಷ್ಟೇ.
ಅಷ್ಟೇ. ಕೊನೆಗಾಲದಲ್ಲಿ ಕಾಪಾಡೋನು ಅವನೇ, ತಗೊಂಡೋಗಿ ಮುಕ್ತಿ ಕೊಡೋನು ಅವನೇನೆ.
ಕೈ ಬಿಡೋನು ಅವನೇ. ಖಂಡಿತ ನಿಮ್ಮಂಥವ್ರನ್ನ ಇಂಥವ್ರಿಗೆ ಆಶ್ರಯ ಆಗಿಟ್ಟಿರ್ತಾನೆ.
ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಅಣ್ಣ, ನಮ್ಮ ಕೈಯಲ್ಲಿ ನಾನು ಒಂದು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದ್ದೀನಿ. ನನ್ನ ಕಡೆಯಿಂದ ಏನಾಗುತ್ತೋ ನಾನು ಖಂಡಿತ ಬಂದು ತಿಂಗ್ಳಿಗೊಂದ್ಸತಿನೋ 2 ತಿಂಗ್ಳಿಗೊಂದ್ಸತಿನೋ ಬಂದು ನಿಮ್ಮ ವಿಸಿಟ್ ಹಾಕಿ ನನ್ನ ದೇವ್ರು ಏನು ಪರಮಾತ್ಮ ನನ್ನ ಕೈ ಕೊಡಮ್ಮ ಅಂತನೋ.
ಈ ಸೇವೆ ಮಾಡೋದು ತುಂಬಾ ಈಸಿನಾ? ಈ
ತುಂಬಾ
ಅದು ತುಂಬ ಕಷ್ಟ ಅಣ್ಣ.
ತರ
ಕಷ್ಟ ಇದೆ ಅಣ್ಣ.
ನಾನು 3 ದಿನದಿಂದ ಮಾಡ್ತಾ ಇರೋದು ನಾವಿಬ್ರು ಏನು ತುಂಬ ಕಷ್ಟ.
150 ಜನ ಅವ್ರು ಇಲ್ಲಿ.
ಅದಕ್ಕೆ ಹೇಳಿತ್ತು, ಭಗವಂತ ನಿಮ್ಮ ಒಳಗಿದ್ದಾನೆ, ಭಗವಂತ ನಿಮ್ಮ ಹತ್ರಲ್ಲಿ ಇರೋದಕ್ಕೆ ನೀವು ಅಷ್ಟು ಶಕ್ತಿಯಿಂದ ಮಾಡ್ತಾ ಇರೋದು. ನೀವಿರೋದನ್ನೆಲ್ಲ ನೋಡಿ ಯಾವ ಥರ ಇರ್ತೀರೋ ನನಗೆ ಗೊತ್ತಿಲ್ಲ. ಒಂದು ನಿಮಿಷ ನೀವು ಆಚೆ ಈಚೆ ಓಡಾಡೋಕ್ಕೂ ಆಗಲ್ಲ. ಯಾಕೆಂದ್ರೆ ಎಲ್ಲಿ ಹೋದ್ರು ಏನಾದ್ರು ಆ ಜವಾಬ್ದಾರಿ ಹೊತ್ತಿದ್ದೀರಲ್ಲ. ಭಗವಂತ ಕೊಟ್ಟಿರೋ ಶಕ್ತಿ ಆ ನಮ್ಮಪ್ಪ ನಿಮ್ಮನ್ನ ನಡೆಸ್ಕೊಂಡು ಹಿಂಗೆ ಮುಂದಕ್ಕೆ ಸಯಸ್ಕೊಡ್ಲಿ ಅಂತ ಬೇಡ್ಕೊಳ್ತೀನಿ.
ಯಜಮಾನ್ರೆ, ಕಷ್ಟಕಾಲದಲ್ಲಿ ಕೈ ಹಿಡ್ದವ್ರೆ, ಏನ್ ಹೇಳ್ತೀರಾ?
ಹೌದು, ನಾನು ಏನೂ ಹೇಳೋಕ್ಕಾಗಲ್ಲ ಯಜಮಾ ಗುರೂಜಿ.
ಹ್ಮ್ ಹ್ಮ್
ಈ ಅಮ್ಮ ಇವತ್ತು ಹೇಳ್ತೀನಿ, ಶನ್ಮಾತ್ಮ ನಾನೇ. ಈ ಅಮ್ಮ ಒಂದೊಂದು ಸತಿ ರೇಗ್ಬಿಡ್ತಾರೆ ನನ್ನ ಮೇಲೆ. ನಾನು ರೇಗೋದು ನಾನು ಬೇಜಾರು ಪಡ್ಕೊಳ್ಳಲ್ಲ. ಇವತ್ತೆಲ್ಲ ನಾಳೆ ನನಗೆ ಹಾಗೇ ಆಗ್ತದೆ. ನಾನು ಅಂದೆ, ನಮ್ಮ ಹುಡುಗನ ಕೇಳ್ತೀನಿ, ಬೇಕಾದ್ರೆ ಫೋನ್ ಮಾಡ್ತೀನಿ. ನಮ್ಮ ಹುಡುಗನ ಹೇಳಿದೆ, ಅದು ಪಾಪಚ್ಚಿ ಅನ್ನೋದು ಸಾಯಿಬಾಬಾ ಗುಡಿ ಇದ್ದಾರೆ ಆಯಮ್ಮ. ಆಯಮ್ಮ ಸಮಾಜ ಸೇವಕಿ ಆಯಮ್ಮ. ಅಂದರೆ 10 ರೂಪಾಯಿ ಕೊಡೋ ಕೊಡೋ 5 ರೂಪಾಯಿ ಕೊಡು.
10 ರೂಪಾಯಿ ಕೊಡೋ ಕಡೆ 5 ರೂಪಾಯಿ ಕೊಡ್ತಾರೆ, ಇಂಥವ್ರಿಗೆ ಹೇಳು ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿ. ಇಷ್ಟೇ ಮನುಷ್ಯನಿಗೆ ಬೇಕಾಗಿರೋದು.
ಅಷ್ಟೇ.
Thank you.
ಖಂಡಿತ ಅಣ್ಣ, ನನ್ನ ಕೈಯಲ್ಲಿ ನಿಜವಾಗ್ಲು ಯಾರೇ ಬರಲಿ, ಯಾರೇ ವಯಸ್ಸಾದವ್ರು ಬರಲಿ, ದೇವಸ್ಥಾನದ ಕಷ್ಟನೇ ನಾವಿಬ್ಬರೇ ಓಡೋಗಿ ಮಾತ್ಕೊಂಡು ಅವ್ರನ್ನ
ಏನೋ
ಇಲ್ಲ ಇಲ್ಲ ಮಾಡ್ತಾರೆ ಸರ್, ಇಬ್ಬರೇ ಸರ್.
ಎತ್ಕೊಂಡು ಏನು
ಅಲ್ಲಿ ಇನ್ಯಾರಿಲ್ಲ ಸರ್,
ನೀವ್ ಹೆಂಗೆ ಭಗವಂತನ ನೀವು ನಂಬಿದ್ದೀರೋ, ನಾನು ಹಂಗೆ ತಾಯಿ ನಮ್ಮಮ್ಮ ಅಣ್ಣಮ್ಮ ನಂಬಿ ನಾನು ಜೀವನ ಮಾಡ್ತಾ ಇರೋದು.
ಅಷ್ಟೇ. ಹೌದು.
ಒಳ್ಳೇದಾಗ್ಲಿ. ಸ್ನೇಹಿತರೆ, ಇವ್ರಿಗೆ ವಾರಿಸ್ತಾರ ಯಾರು ಇಲ್ಲ ಅಂತೆ, ಅಕ್ಕ ಯಾರೋ ಇದಾರಂತೆ, ಬಟ್ ಅವ್ರು ಫೈನಲಿ ಇವ್ರನ್ನ ನೋಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಬಂದು ಅಡ್ಮಿಷನ್ ಮಾಡಿದ್ದಾರೆ. ಎಷ್ಟು ದಿನ ಇರ್ತಾರೋ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ನಮ್ಮ ಕೈಲಾದಂಥ ಸೇವೆಯನ್ನ ನಾವು ಸಲ್ಲಿಸ್ತೀವಿ. ಅಕಸ್ಮಾತಾಗಿ ಇವ್ರನ್ನ ಕರ್ಕೊಂಡು ಹೋಗಕ್ ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ಒಪ್ಕೊಂಡ್ರೆ ಧಾರಾಳವಾಗಿ ಬಂದು ಕರ್ಕೊಂಡು ಹೋಗ್ಬೋದು.
ಇಲ್ಲ, ಯಾರು ಬರಲ್ಲ ಗುರೂಜಿ, ಯಾರು ಬರಲ್ಲ.
ಹಾ,
ಅವ್ರ ಅಕ್ಕ ಹೇಳಿರೋದೇನ್ ಗೊತ್ತಾ, ಸತ್ತಾಗ ಹೇಳಿ ಬಂದು ಮಣ್ಣಾಕ್ತೀನಿ.
ಯಾಕೆ ಇಲ್ಲಿಲ್ವಾ 150 ಜನ ಸಂಬಂಧಿಕರು?
ಅದಕ್ಕೆ ನಾನಂದೆ, ನೀ ಸತ್ತಾಗ್ಲೂ ಬರಬೇಡ, ಇವಾಗ್ಲೂ ಬರಬೇಡ, ನೀನು ಇಲ್ಲ ಅಂತಾನೆ ತಗೊಳಕ್ ಸೇರಿಸ್ತೀನಿ ನಾನು ಅಂತಾನೆ ಹೇಳ್ತೀನಿ.
ಹ್ಮ್.
ಅವ್ನಿಗೆ ಹೇಳ್ತಾ ಇಲ್ವಾ, ಅಕ್ಕ ತಂಗಿ ಒಂದು ಒಡಹುಟ್ಟೋರು ತಾಯಿ ಎಲ್ಲ ನಾವಿಬ್ಬರೇ ಆಗಿದ್ವಿ. ಅವತ್ತು ಇವನು ಸತ್ತೋದ ಅಂದ್ರೂ ನಮ್ಮ ಕೈಲಿ ಸಾವಿರಾರು ರೂಪಾಯಿ ಕೊಡೋಕ್ಕಾಗ್ದಿರು, ನಮ್ಮ ಕೈಲಿ ಏನಾಗುತ್ತೋ ಬಂದು, ಅಲ್ಲಲ್ಲ ನನ್ನ ಕೈಯಲ್ಲಿ ಏನಾಗುತ್ತೋ ಬಂದು ಅವತ್ತು ಸೇವೆ ನಾನು ಮಾಡಕ್ಕೆ ರೆಡಿ ಇದ್ದೆ.
ದುಡ್ಡು ಮುಖ್ಯ ಅಲ್ಲಮ್ಮ. ಹೌದು, ಒಳ್ಳೇದಾಗ್ಲಿ, ಧನ್ಯವಾದ. ಎಲ್ಲರೂ ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಈ ತರ ಒಂದು ದುರ್ಸ್ಥಿತಿ ಯಾರಿಗೂ ಬರಬಾರ್ದು, ಬಹಳ ಬೇಜಾರಾಗುತ್ತೆ. ನೀವೇ ನೋಡ್ತಾ ಇದ್ರೆ ಇಡೀ ದೇಹ ಕೊಳೆಯೋ ಸ್ಥಿತಿಗೆ ಬಂದು ತಲುಪಿದ್ದಾರೆ. ನೋಡಕ್ ಆಗ್ತಾ ಇಲ್ಲ, ಬಟ್ಟೆ ಕೂಡ ನೋಡಿ ಹೇಳಕ್ ಆಗ್ತಾ ಇಲ್ಲ ಅದ್ರ ಬಗ್ಗೆ. ಸೊ ಇವರು ರಕ್ಷಣೆ ಮಾಡಿ ಕರ್ಕೊಂಬಂದಿರೋದಕ್ಕೆ ನಿಮ್ಗೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಖಂಡಿತ ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ.
ದೇವ್ರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡಿ, ಒಳ್ಳೇದಾಗ್ಲಿ ಅಮ್ಮ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಗೊತ್ತಾ, ಕಳಿಸ್ಕೊಡ್ಲಾ ಅವ್ರನ್ನ?
ಹಾಂ ಹಾಂ ಆಯ್ತು.
ಕೂತ್ಕೊಂಡು ಓದು,
ಕೇಳಿಸ್ಕೊಂಡು ಓದು,
ಹ್ಞೂ
ಏನೋ ನನ್ನ ಕೈಯಲ್ಲಿ ಏನಾಗುತ್ತೋ ನನ್ನ ಆದಾಗ ನಾವಿಬ್ರು ಬರ್ತೀವಿ, ಏನೋ
ನೋಡ್ಕೊಂಡು ಹೋಗ್ತೀವಿ.
ಹಾಂ, ನೀವೇ ಬರ್ಬೇಕಾಗಿ.
ಏನೋ ಒಂದು ಮಾಡ್ಕೊಂಡು ಬರ್ತೀವಿ ನಾವು.
ಅಯ್ಯ, ಏನೋ ಒಂದ್ ಮಾಡ್ಕೊಂಡ್ ಬರ್ತೀನಿ, ತಲೆ ಕೆಡಿಸ್ಕೊಬೇಡ, ಬಂದ್ ನೋಡ್ಕೊಂಡು ಹೋಗ್ತೀವಿ.
ಇವಾಗ ಗಾಡೀಲಿ ಬರ್ಲಿಲ್ವ ನಾನು, ಹಂಗೆ ಬರ್ತೀನಿ, ಏನೋ ಒಂದು ಮಾಡ್ಕೊಂಡು ಬರ್ತೀನಿ, ಸರಿನಾ? ಭಗವಂತ ನೀನು ಕೊಟ್ಟಿರೋ ಕಷ್ಟ ಇನ್ನೊಬ್ರಿಗೆ ಯಾರಿಗೆ ಆಗ್ಲಿವ ಶನಿದೇವ ಕೊಡೋದು ಬೇಡ. ಏನೋ ಇಲ್ಲ ಬಗ್ಗು, ಏ ಬಗ್ಗ.
ಏ ಕೈ ಕೈ ಕಣಮ್ಮ.